ಮತದಾರರ ಮಾರ್ಗಸೂಚಿ, ಮತದಾರರ ಮಾರ್ಗಸೂಚಿನಲ್ಲಿ ಇವ್ರಿಗೆ ಇಷ್ಟೊಂದು ಮತದಾರರ ಮಾರ್ಗಸೂಚಿ ಕೊಟ್ಟಿದ್ದಾರೆ, ಅದನ್ನು ಇವರು ಡಿಸ್ಟ್ರಿಬ್ಯೂಟೇ ಮಾಡಿಲ್ಲ.
ಹಾಂ ಸರ್. ಹಾಂ.
ಇದು ಮತದಾರರ ಮಾರ್ಗಸೂಚಿ ಯಾರಿಗಮ್ಮ ಕೊಡೋದು ನೀವು? ಕರೀರಿ ಅವರು ಎಲೆಕ್ಷನ್ ಅವ್ರಿಗೆ, ಇವರೇ ಝೋನಲ್ ಕಮಿಷನರ್ ಅವರೇ, ಮತದಾರರ ಮಾರ್ಗಸೂಚಿ ಯಾರಿಗೆ ಕೊಡೋದು?
ಪಬ್ಲಿಕ್ಕಿಗೆ ಕೊಡ್ಬೇಕೇನು?
ಆ?
ಪಬ್ಲಿಕ್ಕಿಗೆ ಕೊಡ್ಬೇಕು.
ಇಷ್ಟೊಂದು ಪಬ್ಲಿಕ್ ಕೊಡುವಂಥದ್ದು ಮಡಿಕೊಂಡು ಕೂತಿದ್ದೀರಲ್ಲ, ಪಬ್ಲಿಕ್ ಕೊಡಕ್ಕಾಗೋದಿಲ್ವಾ? ಅಲ್ಲಿ ಎಷ್ಟಿದೆ ತಗೊಳ್ಳಿ. ಈ ಮತದಾರರ ಮಾರ್ಗಸೂಚಿ ಪಬ್ಲಿಕ್ ಕೊಡುವಂಥದ್ದು ಇಷ್ಟು ಇದೆಯಲ್ಲಮ್ಮ, ನೀವ್ ಯಾಕೆ ಇಟ್ಕೊಂಡಿದ್ದೀರಾ ಹೇಳ್ರಿ?
ಹೇಳಿ ಸರ್.
ಮತದಾರರ ಮಾರ್ಗಸೂಚಿ ಎಷ್ಟು ರೆಕಾರ್ಡ್ಸ್ ಇದೆ ನೋಡಿ.
ಇದಕ್ಕೆ ಸಂಬಂಧಪಟ್ಟಿದ.
ಇದು ಪಬ್ಲಿಕ್ ಕೊಡುವಂಥದ್ದಲ್ಲ, ನೀವ್ಯಾಕೆ ಇಟ್ಕೊಂಡು ಕೂತಿದ್ದೀರಾ?
ಅಲ್ಲ, ನಿಮ್ಮ ಎಲ್ಲ ತಾಲೂಕಿಗೆ ಒಬ್ಬೊಬ್ಬರು ಇರ್ತಾರಲ್ಲ, ಅಲ್ಲಿ ಕಳಿಸ್ಬೋದಲ್ರಿ.
ಏನ್ರಿ?
ಇದು ನಿಮ್ಮ ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಗೆ ಮಾತ್ರ ನೀವು ಆಫೀಸರ್.
ಝೋನಲ್ ಕಮಿಷನರ್ ಅವ್ರವ್ರೆ, ಏ ಬರ್ರಿ ನೋಡ್ರಿ.
ಇದು ನನಗೆ ಬರಲ್ಲ ಸರ್.
ಅಲ್ಲಲ್ಲ, ನಿಮ್ಮವ್ರು ಮಾಡ್ತಿರೋದ್ ನೋಡ್ರಿ.
ಎಸ್ ಸರ್.
ಇದು ಪಬ್ಲಿಕ್ ಸಿಗಲ್ವೇನ್ರಿ?
ಸ್ವಲ್ಪ ಸೈಡ್.
ಸರ್ಕಾರದವ್ರು ದುಡ್ಡು ಕೊಟ್ಟಿರೋದಲ್ವೇನ್ರಿ ಇದು?
ಒಮ್ಮೆ ಎಲ್ಲಾರು ಮಾಡಿ ಕಳ್ಸ್ಬೋದಲ್ರಿ. ಒಮ್ಮೆ ನೀವು ಬಂದ ಮೇಲಾರ ಕಳ್ಸ್ಬೇಕಲ್ಲ.
ಏನ್ ಮಾಡ್ತೀರಿ ಅದನ್ನ? ಆ? ಇನ್ನು ಅನಾಹುತ ಏನೇನಿದೆ? ನಾನ್ ನಿಮ್ಗೆ ಏನ್ ಹೇಳ್ಕೊಟ್ಟೆ? ಒಂದ್ ಸಣ್ಣದು ಕೊಟ್ಟೆ.
ಜಯಶ್ರೀ ಬರಲ್ಲ.
<laughs>